ಇನ್ನು ಈ ಒಂದು ಕೃಷಿ ಮೇಳದಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ರೈತ ನಮ್ಮ ಹೆಮ್ಮೆ ಅಂತ ಅಂದ್ಬಿಟ್ಟು ಹಲವಾರು ರೀತಿಯ ಬೀಜಗಳನ್ನು ಉಪಯೋಗಿಸಿ ಒಂದು ರಂಗವಲ್ಲಿಯನ್ನ ಬಿಟ್ಟಿದ್ದಾರೆ. ಸೊ ಅದೇ ರೀತಿ ರೈತರು ಸಹ ತಾವು ಬೆಳೆದಂತ ಬೆಳೆಗಳನ್ನ ಈ ಒಂದು ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಸೊ ಅದ್ರ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೀತಿಯ ಬೆಳೆಗಳು ಏನಿದೆ ಅಂದ್ರೆ ಹರಳಿ ಇರ್ಬೋದು, ತೊಗರಿ ಬೆಳೆ ಇರ್ಬೋದು, ಭತ್ತ ಇರ್ಬೋದು. ಈ ರೀತಿ ರೈತರು ತಾವು ಬೆಳೆದಂತ ಬೆಳೆಯನ್ನ ಈ ಒಂದು ಕೃಷಿ ಮೇಳದಲ್ಲಿ ಪ್ರಾತ್ಯಕ್ಷಿತೆ ಪರ್ಪಸ್ಗೋಸ್ಕರ ಅವರು ಇಟ್ಟಿದ್ದಾರೆ. ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಅಂಜನಾ ಅಂತ.
ಮೇಡಮ್, ಯಾವ ಡಿಪಾರ್ಟ್ಮೆಂಟ್ ಇಂದ ಬರ್ತಾ ಇದ್ದಾರೆ?
ಸರ್, ಕೃಷಿ ಇಲಾಖೆ ಕನಕಪುರ ಸಹಾಯಕ ಕೃಷಿ ನಿರ್ದೇಶಕರು ಇಲ್ಲಿಂದ. ಮತ್ತೆ ಇದ್ರಲ್ಲಿ ಈ ತಾಲೂಕಲ್ಲಿ ಬರೋ ವಿವಿಧ ಹೋಬಳಿಯಿಂದನೂ ಸ್ಟಾಲ್ ಹಾಕಿದೀವಿ ಸರ್.
ಈಗ ಈ ಒಂದು ಕಿಯೋಸ್ಕ್ ಅಲ್ಲಿ ನಾನು ನೋಡ್ತಾ ಇದ್ದೆ, ಹಲವಾರು ರೀತಿಯ ಒಂದು ಬೀಜಗಳನ್ನ ಇಟ್ಕೊಂಡು ರಂಗೋಲಿ ಹಾಕಿದ್ರಿ. ಹಾಗೆ ರೈತರು ಬೆಳೆದಂತ ಒಂದಷ್ಟು ಬೆಳೆಗಳನ್ನ ಈ ಒಂದು ಇದಕ್ಕೆ ತಂದಿದ್ದಾರೆ.
ಹೌದು.
ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಮೇಡಮ್.
ಸರ್, ಅಂದ್ರೆ ಅಲ್ಲಿ ಹಾಕಿರೋದು ನಾವು ಸಿರಿಧಾನ್ಯಗಳು ಅಂತ ಬರುತ್ತಲ್ಲ ಸರ್, ಸುಮಾರು ಸಿರಿಧಾನ್ಯಗಳು ಬರುತ್ತೆ, ಅಂದ್ರೆ 9 ಬರುತ್ತೆ.
ಹಾ.
ಅದ್ರಲ್ಲಿ ನವಣೆ, ಸಜ್ಜೆ, ಹಾರಕ, ರಾಗಿ, ನವಣೆ ಮುಂತಾದ ಸಿರಿಧಾನ್ಯಗಳಿದೆ.
ಹ್ಮ್ ಹ್ಮ್
ಅದೆಲ್ಲ ನಾವು ಅಂದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತಾನೆ ನಾವು ರಂಗೋಲಿ ಹಾಕ್ ಬಿಡ್ಸಿರೋ ಉದ್ದೇಶ ಮೇನ್ ಆಗಿ.
ಹ್ಮ್ ಓಕೆ, ಹಾ, ಹೇಳಿ ಹೇಳಿ.
ಮುಖ್ಯವಾಗಿ ಇನ್ನೊಂದು ಅದರಿಂದ ಬೆನಿಫಿಟ್ ಜಾಸ್ತಿ ಅಲ್ವಾ, ಹೆಲ್ತ್ ಹಾಳಾಗ್ತಿರೋದಕ್ಕೆ ರೀಸನ್ ಬೇರೆ ಬೇರೆ ಫುಡ್ ತಿನ್ನೋದ್ರಿಂದ
ಸೊ ಹಾಗಾಗಿ ಇದನ್ನ ನೀವು ಪ್ರಮೋಟ್ ಮಾಡ್ತಾ ಇದ್ರ?
ಅದನ್ನ ನಾವು ಪ್ರಮೋಟ್ ಮಾಡ್ತಾ ಇದೀವಿ ಸರ್.
ಓಕೆ, ಸೊ ಇನ್ನು ಒಂದಷ್ಟು ಬೆಳೆಗಳು ನೋಡಿದೆ ಈಗ ನಾನು.
ಸರ್, ಇದ್ರಲ್ಲಿ ಇದು ನಾರ್ಮಲ್ ಆಗಿ ಫ್ಲವರ್ ಇಂದ ಬೊಕ್ಕೆ ಮಾಡ್ತೀವಿ ನಾವು.
ಹಾ.
ಈ ತರ ಮಾಡಿದ್ರೆ ಒಂದು ಯೂನಿಕ್ ಆಗಿರುತ್ತೆ ಅಂತ.
ಹ್ಮ್ ಹ್ಮ್
ಸುಮಾರು ಇದ್ರಲ್ಲಿ ರಾಗಿ ಇದೆ, ಭತ್ತ ಇದೆ, ಬಿಳಿ ಜೋಳ.
ಜೋಳ ಆಯ್ತು.
ಇದು ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಬೆಳೆಯೋದು.
ಹ್ಮ್
ಈ ಉತ್ತರ ಕರ್ನಾಟಕ ಕಡೆ ಬೆಳೆಯೋದು ಈ ಜೋಳ ಇದೆ. ಇದಾದ್ಮೇಲೆ ತೊಗರಿ ಇದೆ. ಈ ವೆರೈಟಿನೇ ನಾವು ಅಲ್ಲಿ ಇಟ್ಟಿರೋದು.
ಅಂದ್ರೆ ಈಗ ಬೊಕ್ಕೆ ಬದಲು ನಾವು ಈ ತರನು ಕೊಡ್ಬೋದು ಅಂತ ಯೂನಿಕ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಸರ್.
ಓಕೆ, ಸೊ ಇದೆಲ್ಲ ಏನ್ ಮೇಡಮ್ ಇದು?
ಸರ್, ಇದು ಕೆಂಪು ದಂಟು ಅಂತ, ಅಂದ್ರೆ ಅಮರಂತಸ್ ಬರುತ್ತಲ್ವಾ, ನಾರ್ಮಲ್ ಆಗಿ ಬರೋದು ಸೊಪ್ಪು ಮಾತ್ರ ತಿನ್ಬೋದು.
ಹಾ. ಹ್ಮ್
ಇದು ಬೆನಿಫಿಟ್ ಏನಂದ್ರೆ ಈಗ ಜೀರ್ಣ ಆಗಿರಲ್ಲ ಅಲ್ವಾ, ಡೈಜೆಸ್ಟಿವ್ ಪ್ರಾಬ್ಲಮ್ ಇರುತ್ತೆ ಸುಮಾರು ಜನಕ್ಕೆ.
ಹಾ.
ಆ ತರ ಈ ಕಾಳು ಚಿಕ್ಕ ತುಂಬಾ ಇವಾಗ ಬಂದಿರೋ ವೆರೈಟಿ ಇದು ಹೊಸದಾಗಿ. ಇದನ್ನ ರಾಗಿ ಜೊತೆ ದಿನಾನು ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ಅಥವಾ ಮುದ್ದೆ ತಿಂದ್ರೆ ಹೆಲ್ತಿಗೆ ಒಳ್ಳೇದು ಇದು.
ಓಕೆ,
ಆತರ ಇದು ಹೊಸ ವೆರೈಟಿ ಸರ್ ಇವಾಗ ಬಂದಿರೋದು.
ಇದು ರೈತರ ಬೆಳೆದಿರೋದ ಇದು ರೈತರು.
ಹೌದು ಸರ್.
ಓಕೆ, ಇದು ಬಂದ್ಬಿಟ್ಟು ನಿಮ್
ಇದು ಅರಳು ನಾರ್ಮಲ್ ವೆರೈಟಿನೇ ಸರ್, ಇದೇನಿಲ್ಲ
ಹ್ಮ್
ಹರಳೆಣ್ಣೆ ತೆಗಿತಾರಲ್ಲ ಅದು.
ಸರ್.
ಸೊ ಇದು ಬಂದ್ಬಿಟ್ಟು ಈಗ ತೊಗರಿನಲ್ಲಿ ಎರಡು ತರ ಅಂತ ನಾನು ಕೇಳಿದೆ, ಎರಡು ವೆರೈಟಿ.
ಇದು ತೊಗರಿ.
ಈಗ ನಾರ್ತ್ ಕರ್ನಾಟಕದಲ್ಲಿ ಸ್ಪ್ಲಿಟ್ ಮಾಡಿ ಬೇಳೆ ಮಾಡ್ತಾರೆ, ನಮ್ಮ ಸೌತ್ ಕರ್ನಾಟಕದಲ್ಲಿ ಇದನ್ನ ತರಕಾರಿ
ಹೌದು, ತರಕಾರಿ ಹಸಿ
ಫಾರಂ ಸರ್ ಇದು.
ಬೆಳೆಯಾಗಿ ಯೂಸ್ ಮಾಡ್ತಾರೆ.
ತರಕಾರಿಯಾಗಿ ಬೆಳಿತಾರೆ ಸರ್.
ಫಾರಂ ಇದು ನಾಟಿದು ಇನ್ನೂ ಸಣ್ಣ ಬರುತ್ತೆ.
ಹೌದು, ನಾಟಿ ಸಣ್ಣ ಬರುತ್ತೆ, ಇದು ಹೈಬ್ರಿಡ್ ಅಲ್ವಾ, ಇದು ಕಾಳು ದಪ್ಪ ಇದೆ.
ಓಕೆ,
ಇನ್ನೊಂದೇನಂದ್ರೆ ಹೈ ಈಲ್ಡ್ ವೆರೈಟಿ ಸರ್ ಇದು.
ಹೈ ಈಲ್ಡ್ ಏನ್ ಬರುತ್ತೆ ಮೇಡಮ್ ಇದು ಕ್ವಿಂಟಲ್ ಇದು ಪರ್ ಎಕರ್?
ಇದು ಕೇಳ್ಬೇಕಿರಿ.
5 to 6 quintal per ಎಕರೆ ಅಲ್ವಾ?
5 to 6 ton quintal. Okay, 5 to 6 quintal ಬರುತ್ತೆ.
ಕ್ವಿಂಟಲ್ ಪರ್ ಎಕರೆ ಸರ್ ಇದು.
ಓಕೆ ಫೈನ್. ಇದು ಬಂದ್ಬಿಟ್ಟು ಭತ್ತ.
ಇದು RNR ಭತ್ತ ಸರ್. ಇದು ಫೇಮಸ್ ಆಗಿ ನಮ್ಮ ತಾಲೂಕಲ್ಲಿ ರೈತರಿಗೆ ಹಂಚುತ್ತಿರೋದು ಈ ವೆರೈಟಿನೇ. ನಾವು
ಅಂದ್ರೆ ಈಗ ನಿಮ್ಮ ಒಂದು ತಾಲೂಕಲ್ಲಿ ಸ್ವಲ್ಪ ನೀರಿನ ಅಭಾವ ಇರೋದ್ರಿಂದ ಈ ವೆರೈಟಿ ನೀವು ಪ್ರಿಫರ್ ಮಾಡಿ.
ಈ ವೆರೈಟಿ ನಾವು ಕೊಡ್ತಾ ಇದೀವಿ ಸರ್.
ಓಕೆ, ಇದು ಬಂದ್ಬಿಟ್ಟು ಅವರೆಲ್ಲ ಸ್ಥಳೀಯ ವೆರೈಟಿ.
ಅವ್ರೆ ಅದು ಸ್ಥಳೀಯ ವೆರೈಟಿ ಸರ್ ಇದು.
ಇದು ರಾಗಿ,
ರಾಗಿ ಅದೇ ಸರ್, KMR 1316 sir ಇದು.
ಇದು GKVKದಲ್ವಾ ಇದು?
ಹೌದು ಸರ್.
GKVKದು. ಓಕೆ, ಇದು ಬಿಟ್ರೆ ಇದೆಲ್ಲ ಫರ್ಟಿಲೈಸರ್ಸು.
ಅದಾದ್ಮೇಲೆ ಇದು ಸೆಣಬು ಸರ್, ಸೆಣಬು ಇದೆ.
ಹಾಂ,
ಹಸಿರೆಲೆ ಗೊಬ್ಬರಕ್ಕೆ ಯೂಸ್ ಮಾಡ್ತಾರಲ್ಲ, ಇದು ಹಸಿರೆಲೆ ಗೊಬ್ಬರಕ್ಕೆ ಯೂಸ್ ಮಾಡೋದಿದೆ. ಇದಾದ್ಮೇಲೆ ರೋಗ ಶಿಲೀಂಧ್ರ ನಾಶಕ ಬರುತ್ತಲ್ಲ, ಬೀಜೋಪಚಾರ ಮಾಡಿ ಈ ಒಂದು ಪುಡಿನ ನೀವು ಯೂಸ್ ಮಾಡ್ತೀವಿ ಈ ಕೆಮಿಕಲ್ನ.
ಓಕೆ,
ಅದಾದ್ಮೇಲೆ ಬೇವಿನ ಎಣ್ಣೆ ಇದೆ, ನಾನಿ ಯೂರಿಯಾ, ಮೈಕ್ರೋ ನ್ಯೂಟ್ರಿಯೆಂಟ್, ಇದು 3-4 ಗೊಬ್ಬರ ಸೇರಿ ಇದೊಂದು ಲಿಕ್ವಿಡ್ ಇರೋದು ಸರ್.
ಹಾಂ, ಓಕೆ, ಇಷ್ಟನ್ನೆಲ್ಲ ನೀವು ಈ ನಿಮ್ಮ ಒಂದು ಡಿಪಾರ್ಟ್ಮೆಂಟಿಂದ ಪ್ರಮೋಟ್ ಮಾಡ್ತಾ ಇದ್ದೀರಾ.
ಹೌದು ಸರ್. ಓಕೆ,
ಓಕೆ, ಇದೆಲ್ಲ ಬಿಟ್ಟರೆ ಬೇರೆ ಬೇರೆ ಸ್ಕೀಮ್ಸ್ ಎಲ್ಲ ಇದೆ ಅಲ್ವಾ ನಿಮ್ಮ?
ಬೇರೆ ಸ್ಕೀಮ್ಸ್ ಎಲ್ಲ ಇದೆ ಸರ್. ಅಂದ್ರೆ KBY ಅಂತ ಒಂದು ಬರುತ್ತೆ, ಆ ಸ್ಕೀಮಲ್ಲಿ ಕೃಷಿ ಹೊಂಡ ಮಾಡ್ಕೋಬಹುದು.
ಹಾಂ
ಅದಾದ್ಮೇಲೆ PM Kisan central government scheme, ಅದ್ರಲ್ಲಿ ಅದೇ ರೈತರಿಗೆ 2000 ಅಮೌಂಟ್ ಕೊಡ್ತಿದ್ದಾರಲ್ಲ PM Kisan, ಅದು ಇದೆ. ಸುಮಾರು ಯೋಜನೆ ಇದೆ ಸರ್. ತುಂತುರು ನೀರಾವರಿದು ಇದೆ.
ಹಾಂ, ಸೊ ಈ ಥರ ನಿಮ್ಮ ಒಂದು ಡಿಪಾರ್ಟ್ಮೆಂಟಿಗೆ ಬಂದರೆ ಖಂಡಿತ ಇನ್ಫಾರ್ಮೇಷನ್ ಕೊಡ್ತಾರೆ.
ಹೌದು ಸರ್.
Okay madam,
main ಆಗಿ ಇದ್ರಲ್ಲಿ ಇನ್ನೊಂದು IFS ಬರುತ್ತೆ, ಸಮಗ್ರ ಕೃಷಿ ಪದ್ಧತಿ. ನಾವು ಆ ಕಡೆ ಸ್ಟಾಲ್ ಶೋ ಮಾಡಿದೀವಿ, ಅದ್ರಲ್ಲಿ ತುಂಬಾ ರೈತರಿಗೆ ಯೂಸ್ ಆಗಂತ ಒಂದು ಇದಿದೆ ಸರ್.
ಓಕೆ. ಅಂದರೆ ಈಗ ನಿಮ್ಮ ಒಂದು ಕಿಯೋಸ್ಗೆ ಬಂದರೆ ಖಂಡಿತ ಅವ್ರಿಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ.
ಹೌದೌದು ಸರ್, ಹೌದು.
Okay madam, thank you so much.
Thank you sir.
ನಿಮ್ಮ ಒಂದು ಫೋನ್ ನಂಬರ್ ಕೊಡ್ತೀರಾ?
9686084299.
Okay madam, thank you.